Hello friends, welcome to my channel. Friends, ಇವತ್ತು ಗೊಜ್ಜು ಅವಲಕ್ಕಿ ಮಾಡ್ಕೊಳ್ಳೋಣ. ಈ ತಿಂಡಿಗೆ, ಸಂಜೆ ಸ್ನ್ಯಾಕ್ಸಿಗೆ ಮತ್ತು ಉಪವಾಸ ಇದ್ದಾಗ ಅವಲಕ್ಕಿ ತಿಂದರೆ ಶ್ರೇಷ್ಠ ಅಲ್ವಾ, ಏನೂ ಆಗೋದಿಲ್ಲ. ಅದಕ್ಕೆ ಅವಲಕ್ಕಿ ತೊಗೊಂಡಿದ್ದೀನಿ. ಇಲ್ಲಿ ನಾನು ಒಂದು 1/4 kgಗಿಂತ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಒರೆಸಿ ತರಿ ತರಿ ಪೌಡ್ರ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈಗ ಅವಲಕ್ಕಿನ ಪುಡಿ ಪುಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ತರಿ ತರಿ, ನಿಮಗೆ ಎಷ್ಟು ಬೇಕೋ ಅಷ್ಟು. ನಿಮ್ಮ ಮನೇಲಿ ಎಲ್ಲರಿಗೂ ಸ್ವಲ್ಪ ಪುಡಿ ಇಷ್ಟ ಅಂದರೆ ಆ ಥರನೂ ಮಾಡ್ಕೊಳ್ಳಿ. ನಾನು ಒಂದು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀನಿ, ಒಂದೊಂದು ಅವಲಕ್ಕಿನೂ ಇರೋ ಹಾಗೆ. ಎಸ್ ಫ್ರೆಂಡ್ಸ್, ಈಗ ನಾನು ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ನಿಂಬೆಹಣ್ಣು, ಒಂದು ಇಷ್ಟೇ ಇಷ್ಟು ದಪ್ಪದಷ್ಟು ಹುಣಸೆ ಹಣ್ಣನ್ನು ನೆನೆ ಹಾಕ್ಕೊಂಡಿದ್ದೀನಿ. ಅದರ ರಸನ ಹಿಂಡ್ಕೊಳ್ಳೋಣ. ಇದರಲ್ಲೇ ಆದಷ್ಟು ಕಲಿಸ್ಕೊಳ್ಳೋಣ. ನೋಡೋಣ, ಇನ್ನೂ ರಸ ಉಳಿಸಿ ಆಮೇಲೆ ನೋಡೋಣಂತೆ. ಇದಕ್ಕೆ ಸ್ವಲ್ಪ ನಿಮಗೆ ಬೆಲ್ಲ ತುಂಬ ಇಷ್ಟ ಆದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದಿಷ್ಟು ಹಾಕ್ತಿದ್ದೀನಿ, ಒಂದು 2 ಟೀ ಸ್ಪೂನಷ್ಟು ಬೆಲ್ಲ ಹಾಕ್ತಿದ್ದೀನಿ. ಇವನ್ನೆಲ್ಲ ಈ ತುಂಬ ಈಸಿ ಫ್ರೆಂಡ್ಸ್, ಇದು ಇನ್ಸ್ಟೆಂಟಾಗಿ ಮಾಡಿ ಕಲಿಸ್ಕೋಬೋದು. ಮತ್ತು ಇದಕ್ಕೆ ತಿಳಿ ಸಾರಿನ ಪೌಡ್ರು, ನೀವು ಇನ್ಸ್ಟೆಂಟಾಗಿ ತಂದರೂ ಪರವಾಗಿಲ್ಲ, ಮನೇಲಿ ಮಾಡಿದ್ದು ಪರವಾಗಿಲ್ಲ. ತಿಳಿ ಸಾರಿನ ಪೌಡ್ರನ್ನ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಸ್ವಲ್ಪನೇ ಮಾಡ್ತಾಯಿದ್ದೀವಿ ಅಲ್ವಾ, ಅದಕ್ಕೆ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು. ಇದೊಂದು ಸ್ವಲ್ಪ ಸ್ಪೂನಲ್ಲಿ ಕಲಸೋದಕ್ಕಿಂತ ಕೈಯಲ್ಲಿ ಕಲಸಿದ್ರೆ ಚೆನ್ನಾಗಾಗುತ್ತೆ, ನಮಗೆ ಗೊತ್ತಾಗುತ್ತೆ. ಇದಕ್ಕೆಲ್ಲ ನೆನ್ಕೊಳ್ಳೋ ಅಷ್ಟು ನೀರನ್ನು ಹಾಕಬೇಕಾಗುತ್ತೆ ನಾವು. ಮಾತ್ರ ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಉಪವಾಸ ಇದ್ದಾಗ, ಏನಾದರೂ ದೇವ್ರ ಪೂಜೆ ಇದ್ದಾಗ, ದೇವಸ್ಥಾನಗಳಿಗೆ ನೈವೇದ್ಯ ಕೊಡಬೇಕಾದ್ರೆ ಆರಾಮಾಗಿ ಮಾಡ್ಬೋದು. ಇದಕ್ಕೆ ಇನ್ನೊಂದು ಸ್ವಲ್ಪ ಹುಳಿನೇ ಹಾಕ್ಕೊಳ್ಳೋಣ. ನೀರು ಹಾಕೋದಕ್ಕಿಂತ ಹುಳಿ, ಉಪ್ಪು, ಖಾರ ಹಾಕಿ ಮಾಡಿದ್ರೆ ಗೊಜ್ಜು ಅವಲಕ್ಕಿ ತುಂಬ ಚೆನ್ನಾಗಿರುತ್ತೆ. ಈ ನಾನು ತಿಳಿ ಸಾರು ಪುಡಿನೂ ಖಾರ ಖಾರವಾಗಿರುತ್ತೆ. ಅದಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ಉಪ್ಪು, ರುಚಿಗೆ ಬೆಲ್ಲ ಮತ್ತು ಹುಣಸೆ ಹಣ್ಣು ಇದೆಲ್ಲ ಸೇರಿಸಿ ನೋಡಿ, ಇದನ್ನು ಸಾಕು. ಇಷ್ಟಕ್ಕೆ ನೆನ್ಕೊಳಕ್ಕೆ ನಾವು ಇದನ್ನು ಬಿಡೋಣ. ಸ್ವಲ್ಪ ಹೊತ್ತು ನೆಂದ್ಕೊಂಡ್ಲಿ ಇದು. ಫ್ರೆಂಡ್ಸ್, ಇದನ್ನು ಕೈಯಲ್ಲೇ ಕಲಿಸ್ಬೇಕು ಚೆನ್ನಾಗಿ, ಆವಾಗ ಅವಲಕ್ಕಿ ನೆನ್ಕೊಳ್ಳುತ್ತೆ. ನೋಡೋಣ, ಇದು ಒಂದು 5 ನಿಮಿಷ 10 ನಿಮಿಷ ಬಿಟ್ಟು ಅಷ್ಟೊತ್ತಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಇದು ಅಷ್ಟೊತ್ತಿಗೆ ನೆನ್ಕೊಳ್ಳುತ್ತೆ, ಮುಚ್ಚಿಡೋಣ. ಫ್ರೆಂಡ್ಸ್, ಈಗ ಒಗ್ಗರಣೆಗೆ ಒಂದು ಪುಟ್ಟ ಬಾಣಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಕಡಲೆಕಾಯಿ ಎಣ್ಣೆ ಹಾಕ್ತಿದ್ದೀನಿ. ಸ್ವಲ್ಪ ಸಾಕು, ತುಂಬ ಬೇಡ, ಎಲ್ಲದು ಫ್ರೈ ಆಗುವಷ್ಟಾದರೆ ಸಾಕು. ಇದಕ್ಕೆ ಸಾಸಿವೆ ಹಾಕೋಣ.
ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಕಡಲೆಬೇಳೆ. ನಿಮಗೆ ಎಷ್ಟು ಇಷ್ಟನೋ, ಜಾಸ್ತಿ ಇಷ್ಟ ಆದರೆ ಕಡಲೆಬೇಳೆ ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನಷ್ಟು ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಸ್ವಲ್ಪ ಉದ್ದಿನಬೇಳೆ ಮತ್ತು ಒಣಮೆಣ್ಸಿನ್ಕಾಯಿ. ಇದಕ್ಕೆ ಒಣಮೆಣ್ಸಿನ್ಕಾಯಿ ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ. ಚೆನ್ನಾಗಿ ಇದನ್ನು ಫ್ರೈ ಮಾಡೋಣ. ಇದಕ್ಕೂ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಇದು ಫ್ರೈ ಆಗ್ತಿದೆ. ಸಣ್ಣೂರಿಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡಿ. ಅತಿಯಾದ ಎಣ್ಣೆ ಏನು ಅವಶ್ಯಕತೆ ಇರಲ್ಲ ಫ್ರೆಂಡ್ಸ್ ಇದಕ್ಕೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಾಡಿಕೊಂಡ್ರೆ ಆರೋಗ್ಯಕ್ಕಂತೂ ಸೂಪರಾಗಿ ಇಷ್ಟ ಆಗುತ್ತೆ. ಫ್ರೆಂಡ್ಸ್, ಇದಕ್ಕೆ ಶೇಂಗಾ ಬೀಜ ಹಾಕ್ಕೋಬೋದು. ನಾನಿಲ್ಲಿ ಒಂದು 4 ಗೋಡಂಬಿ ಹಾಕ್ಕೊಂಡಿದ್ದೀನಿ. ನೀವು ನಿಮಗಿಷ್ಟ ಆದರೆ ಶೇಂಗಾ ಬೀಜನೇ ಹಾಕ್ಕೊಳ್ಳಿ. ನಾನು ನಾರ್ಮಲಾಗಿ ಅದನ್ನು ಹಾಕ್ತೀನಿ, ಇದನ್ನು ಹಾಕ್ತೀನಿ. ಒಂದು ಸ್ವಲ್ಪ ಇದು ಫ್ರೈ ಆಗಲಿ. ಗೊಜ್ಜು ಅವಲಕ್ಕಿ ಅಂತೂ ಎಲ್ಲರಿಗೂ ಹೊಟ್ಟೆ ತುಂಬ ತಿಂದರೂ ತುಂಬ ಖುಷಿಯಾಗಿ ತಿನ್ನುವಂಥ ಪದಾರ್ಥ. ದಿಢೀರಂತ ಮಾಡ್ಕೊಳ್ಳೋದು, ಏನೋ ತರಬೇಕು ಹೊರಗಡೆಯಿಂದ ಅಂತಿರಲ್ಲ ಫ್ರೆಂಡ್ಸ್, ತುಂಬ ರುಚಿಕರವಾಗಿರುತ್ತೆ. ಎಸ್ ಫ್ರೆಂಡ್ಸ್, ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಆಫ್ ಮಾಡೋಣ. ಫ್ರೆಂಡ್ಸ್, ಈಗ ನಾವು ಇಟ್ಟಿದ್ದ ಅವಲಕ್ಕಿ ನೋಡಿ ಚೆನ್ನಾಗಿ ನೆನ್ಕೊಂಡಿದೆ. ನಿಮಗೆ ಇದಕ್ಕೇನಾದರೂ ಇನ್ನೂ ಬೇಕು ನೀರು, ನೀರೇ ಹಾಕ್ಕೋಬೋದು ಫ್ರೆಂಡ್ಸ್. ಈಗ ಇಲ್ಲಿ ನಾನು ಒಂದು 2ರಿಂದ 3 ಸ್ಪೂನಷ್ಟು ಒಣ ಕೊಬ್ಬರಿನ ತುರಿದು ಹಾಕ್ಕೊಂಡಿದ್ದೀನಿ. ನಿಮಗೂ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಮತ್ತು ನಿಮಗೇನಾದರೂ ನೀರು ಬೇಕು ಅನಿಸಿದ್ರೆ ಸ್ವಲ್ಪ ಸುಮುಕ್ಸ್ಕೊಳ್ಳಿ. ಯಾಕೆಂದರೆ ಅದು ಚೆನ್ನಾಗಿ ನೆನ್ಕೊಂಡಿದೆ. ಈಗ ತಿನ್ನೋ ಹದದಲ್ಲಿದ್ದಾಗ ನಾವು ಅತಿಯಾಗಿ ನೀರನ್ನ ಹಾಕಬಾರ್ದು. ನೋಡಿ, ಈ ಥರ ಉದುರುದುರಾಗಿ ಬರಬೇಕು. ಸಂಜೆವರೆಗೂ ಎಲ್ಲಿಗಾದರೂ ಟ್ರೈನಲ್ಲಿ ಅಲ್ಲಿ ಇಲ್ಲಿ ನಾವು ಟ್ರಾವೆಲಿಂಗಿಗೆ ಹೋದರೂ ಆರಾಮಾಗಿ ಇಟ್ಕೊಂಡು ಎಲ್ಲರೂ ಖುಷಿಯಾಗಿ ತಿನ್ಬೋದು. ಓಕೆ ಫ್ರೆಂಡ್ಸ್, ಇದಾಯ್ತು. ಇದಕ್ಕೀಗ ನಾವು ಮಾಡಿರೋ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆ ಹಾಕಾಯಿತು. ಈಗ ಮಿಕ್ಸ್ ಮಾಡೋಣ. ವಾವ್, ಸ್ಮೆಲ್ ಅಂತೂ ಸೂಪರ್ ಫ್ರೆಂಡ್ಸ್. ನೀವು ಮಾಡಿ ಹೇಗಾಯಿತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ನಾವಂತೂ ಮಾಡ್ಕೊತಾನೆ ಇರ್ತೀವಿ, ತಿಂತಾನೆ ಇರ್ತೀವಿ. ಏನಾದರೂ ಶಿವರಾತ್ರಿ ಏನು ಮಾಡೋದು ಏನು ಮಾಡೋದು ಅಂತಂದು ಜನ್ಮಾಷ್ಟಮಿ ಇವಾಗೆಲ್ಲ ಆರಾಮಾಗಿ ಗೊಜ್ಜು ಅವಲಕ್ಕಿ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದನ್ನು ಸರ್ವ್ ಮಾಡೋಣ. ನೋಡಿ ಎಷ್ಟು ಕಲರ್ಫುಲ್ಲಾಗಿರೋ ಗೊಜ್ಜು ಅವಲಕ್ಕಿ. ಓಕೆ, ನೀವು ಒಗ್ಗರಣೆ ಬೇಕಾದ್ರೆ ತುಪ್ಪದಲ್ಲೂ ಮಾಡ್ಕೊಳ್ಳಿ, ಓಕೆನಾ?
ನೋಡಿದ್ರಲ್ಲ ಫ್ರೆಂಡ್ಸ್, ಗೊಜ್ಜು ಅವಲಕ್ಕಿ ನೀವು ಮಾಡಿ ಎಂಜಾಯ್ ಮಾಡಿ. Thank you friends. Like ಮಾಡಿ, ಶೇರ್ ಮಾಡಿ. ನಿಮಗಿಷ್ಟ ಆದವ್ರಿಗೆ ಇದನ್ನು ಶೇರ್ ಮಾಡಿ. ರೆಸಿಪಿನ ಈಸಿಯಾಗಿ ಮಾಡುವಂಥದ್ದನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.